ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರೀಕ್ಷೆ 2024ರ ಇದು ಭಾಗ 1ರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ 1ರಲ್ಲಿ ನಾವು ನೋಡಿದರೆ ಈ ಒಂದು ಕ್ಲಾಸ್ನೊಳಗೆ ಏನ್ ತಿಳ್ಕೊಳ್ತಾ ಇದೀವಿ ನೋಡಿದರೆ, ಇತಿಹಾಸದೊಳಗೆ 5ನೇ ಒಂದು ಅಧ್ಯಾಯ ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ, ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆಯ ಒಂದು ಅಭ್ಯಾಸದ ಬಗ್ಗೆ ತಿಳಿತಾ ಇದೀವಿ, ರೈಟ್. ಇಲ್ಲಿ ನೋಡಿದರೆ ಇಲ್ಲಿ ಇಲ್ಲಿದೆಯಾ ಅಧ್ಯಾಯ 5 ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಅಂತಿದೆ. ಓಕೆ, ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ 7ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡದ ಪ್ರಶ್ನೋತ್ತರ ವಿಡಿಯೋ ಆಲ್ರೆಡಿ ಇರ್ತೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಒಂದೊಂದಾಗಿ ತಿಳಿತಾ ಹೋಗೋಣ. ಯಾವ ರೀತಿ ನೋಟ್ಸ್ ಬರಬೇಕಂತ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಮೊದಲು ಅಭ್ಯಾಸಗಳಂತ ಕೊಟ್ಟಿದ್ದಾರೆ, ಹೌದಾ? ಹಾಗಾದ್ರೆ ಇಲ್ಲಿ ಮೊದಲನೇ ರೋಮನ್ ಅಂಕೆ ಇದೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ, ಹೌದಾ? ಮೊದಲನೇ ನೋಡಿ, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಯಾರು? ಜಾರಿಗೆ ತಂದ್ರು ನೋಡಿದಾರೆ ಲಾರ್ಡ್ ವೆಲ್ಲೆಸ್ಲಿ, ಲಾರ್ಡ್ ವೆಲ್ಲೆಸ್ಲಿ ಅಂತಕ್ಕಂಥವ್ರು. ಓಕೆ, ಎರಡನೇ ಬಿಟ್ಟ ಸ್ಥಳ ನೋಡಿ, ರಾಬರ್ಟ್ ಕ್ಲೈವ್ನು ಡ್ಯಾಶ್ನೊಂದಿಗೆ ಒಪ್ಪಂದ ಮಾಡಿಕೊಂಡನು. ಯಾರೊಂದಿಗೆ ಒಪ್ಪಂದ ಮಾಡಿಕೊಂಡ ಅಂದ್ರೆಗಿನ ಎರಡನೇ ಶಾ ಆಲಂ. ಓಕೆ, ಅದಾಂತರ ಮೂರನೇ ನೋಡಿ, ರೆಗ್ಯುಲೇಟಿಂಗ್ ಆಕ್ಟ್ ಜಾರಿಗೆ ಬಂದ ವರ್ಷ ಯಾವ ವರ್ಷ ಜಾರಿಗೆ ಬಂತಂದ್ರೆಗಿನ 1773ರಲ್ಲಿ. ಓಕೆ, ಆ ನಂತರ ನಾಲ್ಕನೇ ನೋಡಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವನು ಯಾರು? ಜಾರಿಗೆ ತಂದವರು ಅಂತಂದ್ರೆ ನೋಡ ಅಲ್ಲಿ ಲಾರ್ಡ್ ಡಾಲ್ ಹೌಸಿ, ಲಾರ್ಡ್ ಡಾಲ್ ಹೌಸಿ ಜಾರಿಗೆ ತಂದರು. ಇಲ್ಲಿ ನೋಡಿದ್ರೆ ನಿಮಗೆ ಇದಿರಲಿ 1848ರಲ್ಲಿ ತಂದ ಅಂತಕ್ಕಂಥ ನೆನಪಿರಲಿ ಅಷ್ಟೇನೆ. ಲಾರ್ಡ್ ಡಾಲ್ ಹೌಸಿ ಬರೆದ್ರೆ ಸಾಕು. ಓಕೆ, ರೈಟ್. ಅಂತ ನೋಡಿ, ಬಿಟ್ಟ ಸ್ಥಳ ಅಂತ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಎರಡನೇ ರೋಮನಕ್ಕೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ. ಯಾವ ರೀತಿ ಬರಿಬೇಕು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ 5 ಅಂತಕ್ಕಂಥದ್ದು ಚಿಕ್ಕ ಅಕ್ಷರಲ್ಲಿ ಬರೀ, ನಿಮಗೆ ಗೊತ್ತಾಗುತ್ತೆ ಇತಿಹಾಸದ ಈ ಪಾಠ ಅಂತ ನಿಮಗೆ ಗೊತ್ತಾಗುತ್ತೆ. ಆದ ಕಾರಣ ಇಲ್ಲಿ ಇತಿಹಾಸ ಅಂತಕ್ಕಂಥ ಬರೆದಿರ್ತಕ್ಕಂಥದ್ದು. ಓಕೆ, ಅಂತ ನೋಡಿ, ಇತಿಹಾಸದ ಪಾಠ ಯಾವ್ದು ಅಂದ್ರಿಗಿನ 5ನೇ ಒಂದು ಅಧ್ಯಾಯ ಯಾವ್ದಂದ್ರಿಗಿನ ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಅಂತಕ್ಕಂಥದ್ದು. ಸಾಮಾನ್ಯ ಶಕ 1758ರಿಂದ 1856ವರೆಗೆ ಅಂತಕ್ಕಂಥದ್ದು. ಪಾಠದ ಶೀರ್ಷಿಕೆ ದಪ್ಪನಕ್ಷರದಲ್ಲಿ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠ ಯಾವತ್ತು ಬರಿತಿರ್ತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಬರಿತಾ ಹೋಗಿ.
ಓಕೆ, ಅದಾನಂತರ ಇಲ್ಲಿ ಎರಡನೇ ರೋಮನಂಕೆ ಬರೀಬೇಡ್ರಿ, ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಬರ್ದ ನಂತರ ಎರಡನೇ ರೋಮನಂಕೆ ಬರೀತಾ ಹೋಗಿ ಮಕ್ಕಳೇ. ಓಕೆ ರೈಟ್, ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನಂಕೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ರೆ, ಹೌದಾ? ಮೊದಲನೇ ಪ್ರಶ್ನೆ ನೋಡಿದರೆ ಬಾಕ್ಸರ್ ಕದನ ಯಾರ ನಡುವೆ ನಡೆಯಿತು? ಯಾರ ನಡುವೆ ನಡೆಯಿತು ಅಂದ್ರೆ ಉತ್ತರ ನೋಡಿ, ಬಾಕ್ಸರ್ ಕದನವು ಮಿರ್ ಖಾಸಿಂನೊಡನೆ ಜೊತೆಯಾದ ಮೈತ್ರಿಕೂಟ. ಮಿರ್ ಖಾಸಿಂ ಮತ್ತೆ ಅವರ ಮೈತ್ರಿಕೂಟ, ಅವರ ಸಂಗಡಿಗರು ಯಾರೊಂದಿಗೆ ಅಂದ್ರೆ ಬ್ರಿಟಿಷರ ನಡುವೆ ನಡೆಯಿತು. ಯಾವೊಂದು ಸ್ಥಳದಲ್ಲಿ ನಡೀತು ಅಂದ್ರೆ ಬಾಕ್ಸರ್ ಎಂಬಲ್ಲಿ ನಡೆಯಿತು ಅಂತಕ್ಕಂಥದ್ದು. ಕಾಸಿಂ ಮೈತ್ರಿಕೂಟ ಮತ್ತು ಬ್ರಿಟಿಷರೊಂದಿಗೆ ಯುದ್ಧ ನಡೆಯಿತು. ಓಕೆ ರೈಟ್, ಆ ನಂತರ ಎರಡನೇ ನೋಡಿ ಮಕ್ಕಳೇ, ದಿವಾನಿ ಹಕ್ಕು ಎಂದರೇನು? ದಿವಾನಿ ಹಕ್ಕು ಅಂದ್ರೆ ಅಂದ್ರಿನ ಉತ್ತರ, ಭೂಕಂದಾಯವನ್ನು ಸಂಗ್ರಹಿಸುವ ಹಕ್ಕನ್ನು ದಿವಾನಿ ಹಕ್ಕು ಎನ್ನುವರು ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ರೈಟ್. ಅನಂತರ ಇಲ್ಲಿ ಮೂರನೇ ಒಂದು ಪ್ರಶ್ನೆ ನೋಡಿ, ರಣಜಿತ್ ಸಿಂಗ್ ಯಾರು? ರಣಜಿತ್ ಸಿಂಗ್ ಯಾರು ಅಂದ್ರೆ ಏನ ಈ ಚಿತ್ರ ಕಾಣ್ತಿದೆಯಾ ಅವರೇನೆ. ಉತ್ತರ, ರಣಜಿತ್ ಸಿಂಗ್ ಮಿಸಲ್ ಒಂದರ ನಾಯಕನಾಗಿದ್ದು 18ನೇ ವಯಸ್ಸಿನಲ್ಲಿ ಲಾಹೋರಿನ ರಾಜನಾದ ಮತ್ತು ಸಿಖ್ಖರನ್ನು ಒಗ್ಗೂಡಿಸಿದ ಪರಾಕ್ರಮಿ ಯುವ ನಾಯಕನೇ ರಣಜಿತ್ ಸಿಂಗ್ ಅಂತಕ್ಕಂಥವ್ರು. ಓಕೆ ನಮ್ಮ ಮಕ್ಕಳೇ, ರೈಟ್. ಮುಂದೆ ಏನ್ ನೋಡ್ತೋಣ ಇಲ್ಲಿ ನೋಡಿ ಮಕ್ಕಳೇ, ಈಗ ಎರಡನೇ ರೋಮನಂಕೆ ತಿಳಿದ್ವಿ. ಈಗ ಮೂರನೇ ರೋಮನಂಕೆ ಕೊಟ್ಟಿದ್ರೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ರೆ ಈ ಮೂರು ಪ್ರಶ್ನೆಗಳ ಉತ್ತರ ನಾವು ನೋಡ್ತೋಣ. ಓಕೆನಾ? ಮೂರನೇ ರೋಮನಂಕೆ ನೋಡಿ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ರೆ ಮೊದಲನೇ ಒಂದು ಪ್ರಶ್ನೆ ನೋಡಿ, ದಿವಾನಿ ಹಕ್ಕನ್ನು ಇಂಗ್ಲಿಷರು ಹೇಗೆ ಪಡೆದರು, ಅದರ ಪರಿಣಾಮವೇನಾಯಿತು ಅಂತ ಕೇಳಿದ್ರೆ, ಹೌದಾ? ಇಲ್ಲಿ ನೋಡಿ ಉತ್ತರ ನೋಡಿ, ರಾಬರ್ಟ್ ಕ್ಲೈವ್ ಎರಡನೇ ಸಲ ಭಾರತಕ್ಕೆ ಗವರ್ನರ್ ಆಗಿ ಬಂದಾಗ ಎರಡನೇ ಶಾ ಆಲಂ ನಡುವಿನ ಒಪ್ಪಂದಕ್ಕೆ ಕಂಪನಿಯು ಪ್ರತಿ ವರ್ಷ 26 ಲಕ್ಷ ರೂಪಾಯಿಗಳನ್ನು ಪ್ರತಿಯಾಗಿ ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾ ಪ್ರಾಂತ್ಯಗಳ ದಿವಾನಿ ಹಕ್ಕನ್ನು ಪಡೆದರು ಅಂತಕ್ಕಂಥದ್ದು. ಓಕೆನಾ? ಈ ಒಂದು ಪ್ರದೇಶ ಇದ್ವಲ್ಲ, ಈ ಒಂದು ಪ್ರದೇಶ ದಿವಾನಿಗಿರಿ ಪಡಲಿಕ್ಕೆ ಬ್ರಿಟಿಷರು ಏನ್ ಮಾಡ್ತಾ ಇದ್ರು, 26 ಲಕ್ಷ ಯಾರಿಗೆ ಕೊಡ್ತಾ ಇದ್ರು? ಈ ಎರಡನೇ ಶಾ ಆಲಂಗೆ ಕೊಡ್ತಾ ಇದ್ರು ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ಅದರ ಪರಿಣಾಮ ಏನಾಯ್ತು ನೋಡಿದಾಗ ಇಲ್ಲಿ ದಿವಾನಿಯ ಹಕ್ಕಿನ ಪರಿಣಾಮ ನೋಡಿದಾರೆ, ಪರಿಣಾಮಗಳು ನೋಡಿದಾರೆ ಬಂಗಾಳ ತೀವ್ರ ಆರ್ಥಿಕ ಶೋಷಣೆಗೆ ಒಳಗಾಯಿತು ಅಂತಕ್ಕಂಥ. ಯಾಕಂದ್ರೆ ಏನ ಬ್ರಿಟಿಷರು ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರನ್ನ ರೊಕ್ಕ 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 ಕಸ್ಕೊಂಡ್ ಕಸ್ಕೊಂಡ್ ಏನ್ ಮಾಡ್ತಿದ್ರು, ಸ್ವಲ್ಪ ರೊಕ್ಕನ ಈ ಒಂದು ಎರಡನೇ ಶಾ ಆಲಂಗೆ ಕೊಡ್ತಾ ಇದ್ರು, ಉಳಿದ ರೊಕ್ಕನೇ ಅವ್ರನ್ನೇ ಅವ್ರ ಕಂಪನಿಗೆ ಏನಾಗ್ತಿತ್ತು, ಲಾಭ ಆಗ್ತಾ ಇತ್ತು. ಓಕೆನಾ? ಆ ನಂತರ ಕಂಪನಿಯು ಕಂದಾಯ ರೂಪದಲ್ಲಿ ಹಣ ಸಂಗ್ರಹಿಸಿ ತನ್ನ ಖಜಾನೆ ತುಂಬಿಸ್ಕೊಂಡಿತ್ತು. ನೋಡಿ, ಅವ್ರ ಖಜಾನೆ ತುಂಬಿಸ್ಕೊಂತ ಇದ್ರು ಕಂಪನಿ, ಬ್ರಿಟಿಷರ್ ಕಂಪನಿ ಇತ್ತಲ್ಲ, ಆ ಕಂಪನಿ ಬೇಸ್ ತುಂಬಿಸ್ಕೊಳ್ತಾ ಇದ್ರು. 26 ಲಕ್ಷಗಳು ಕೊಟ್ಟು ಬಿಡ್ತಿದ್ರು ಅಷ್ಟೇನೆ. ಓಕೆ ರೈಟ್, ಮುಂದೆ ನೋಡ್ತಾ ಹೋಗೋಣ.
ಎರಡನೇ ನೋಡಿ, ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ಯಾವುವು ಅಂತ ಕೇಳಿದ್ದಾರೆ. ಓಕೆನಾ? ಉತ್ತರ, ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ಹೇಳ್ತಾ ಹೋಗ್ತೇನೆ. ಓಕೆನಾ? ಸೈನಿಕ ವೆಚ್ಚದ ಹೊರೆ ಭಾರತದ ರಾಜ್ಯಗಳನ್ನು ಆರ್ಥಿಕವಾಗಿ ದುರ್ಬಲಗೊಳಿಸಿತು ಅಂತಕ್ಕಂಥದ್ದು. ಅನಂತರ ಬ್ರಿಟಿಷರು ಅಧಿಕ ಭೂಪ್ರದೇಶ ತಮ್ಮ ಹತೋಟಿಗೆ ತೆಗೆದುಕೊಂಡರು ಅಂತಕ್ಕಂಥದ್ದು. ಅನಂತರ ಇದಕ್ಕೆ ಒಳಪಟ್ಟ ರಾಜರು ಪರೋಕ್ಷವಾಗಿ ಬ್ರಿಟಿಷರ ಅಧೀನರಾದರು ಅಂತಕ್ಕಂಥದ್ದು. ಅನಂತರ ಈ ನೀತಿಗೆ ಒಳಪಟ್ಟ ರಾಜ್ಯಗಳು ತಮ್ಮ ಪರಮಾಧಿಕಾರವನ್ನೇ ಕಳೆದುಕೊಂಡ್ರು, ತಮ್ಮ ಪರಮಾಧಿಕಾರವನ್ನೇ ಕಳ್ಕೊಂಡ್ರು ಅಂತಕ್ಕಂಥದ್ದು ನೋಡಬಹುದು. ಓಕೆ, ಮುಂದೆ ನೋಡ್ತಾ ಹೋಗೋಣ. ಮೂರನೇ ನೋಡಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯು ಏಕೆ ನ್ಯಾಯಬದ್ಧವಾಗಿರಲಿಲ್ಲ? ಯಾಕೆ ನ್ಯಾಯಬದ್ಧವಾಗಿರಲಿಲ್ಲ ಇದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥದ್ದು ನೋಡಿದರೆ ಉತ್ತರ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ನ್ಯಾಯಬದ್ಧವಾಗಿರಲಿಲ್ಲ. ಏಕೆಂದರೆ ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಆಚರಣೆಯಲ್ಲಿದ್ದ ಈ ಪದ್ಧತಿಗೆ ಅವರು ತಂದ ಕಾನೂನು ರೂಢಿಗೆ ವಿರುದ್ಧವಾಗಿತ್ತಿದು. ಓಕೆ, ಅಂತ ನೋಡಿ, 1848ರಲ್ಲಿ ಲಾರ್ಡ್ ಡಾಲ್ ಹೌಸಿ ಈ ಪದ್ಧತಿಯನ್ನು ಜಾರಿಗೆ ತಂದ. ಯಾರು ಜಾರಿಗೆ ತಂದ್ರೆ? ಲಾರ್ಡ್ ಡಾಲ್ ಹೌಸಿ ತಂದ 1848ರಲ್ಲಿ. ರಾಜನಿಗೆ ಮಕ್ಕಳಿಲ್ಲದಿದ್ದರೆ, ಮಕ್ಕಳಾಗ್ಲಿಲ್ಲ ಅಂತ ತಿಳ್ಕೊರಿ, ಮಕ್ಕಳಿಲ್ಲದಿದ್ರೆ ಅವರ ಮರಣದ ನಂತರ ರಾಜ್ಯವು ಬ್ರಿಟಿಷರ ವಶವಾಗುತ್ತಿತ್ತು. ನೋಡಿ, ಬ್ರಿಟಿಷರು ತಗೊಂತ ಇದ್ರು ಆ ರಾಜ್ಯವನ್ನ. ಅವ್ರಿಗೆ ಗಂಡು ಮಕ್ಕಳಾಗ್ಲಿಲ್ಲ ಅನ್ಕೋರಿ, ಅವರೇ ತಗೊಂಡ್ಬರ್ತಾ ಇದ್ರು ರಾಜಸತ್ ನಂತರ. ಅದ ಅಂತ ನೋಡಿ, ಇದರಿಂದಾಗಿ 11 ರಾಜ್ಯಗಳು ನೇರವಾಗಿ ಬ್ರಿಟಿಷರ ವಶವಾದವು. ಉದಾಹರಣೆಗೆ ಹೇಳಿದರೆ ಔದ್, ಸತಾರ, ನಾಗಪುರ, ಝಾನ್ಸಿ ಅಂತಕ್ಕಂಥದ್ದು ಅವ್ರು ವಶವಾಗಿಬಿಟ್ಟಿದ್ವು. ಓಕೆ, ಆ ನಂತರ ಈ ನೀತಿಯು ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಯಿತು ಇದು ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಒಂದು ಪ್ರಶ್ನೋತ್ತರ ಅಭ್ಯಾಸ ಬೇಕಂತ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಭ್ಯಾಸದ ಪ್ರಶ್ನೋತ್ತರ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching. Bye.